ಕೊಟ್ಟವರು ಕೂಡ ಹೋಗ್ತಾ ಇಲ್ಲ ಅಂತ ಕಾಂಗ್ರೆಸ್ನವರು.
ಅಲ್ಲಲ್ಲ ಅಲ್ಲ ಟ್ರಸ್ಟ್ ಟ್ರಸ್ಟ್ನಲ್ಲಿದೆ, ಟ್ರಸ್ಟ್ನವ್ರು ಇನ್ವಿಟೇಷನ್ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಎಲ್ಲ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಾರನೂ ಇಲ್ಲ, ಇಲ್ಲಿ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಕೊಟ್ಟಾರ ಇಲ್ಲ, ಸೆಲೆಕ್ಟ್ ಮಾಡಿ ಕೆಲವರು ಕೊಟ್ಟಿದ್ದಾರೆ.
ಹ್ಮ್
ಯಾಕಂದರೆ ಜಾಗದ ಅಡಚಣೆಯೂ ಇರ್ಬೋದು ಅಲ್ಲಿ.
ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರು ಹೋಗಲ್ಲ, ನಾವು ಹೋಗೋದಿಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ.
ನೋಡಿ, ಒಂದು ಹೇಳ್ತೇನೆ, ಇದು ಹೋಗೋ ಈಗ
ನಮ್ಮ ಪಕ್ಷದಿಂದ ನಾವು ಹೋಗ್ತಾ ಇಲ್ಲ ಅಂತ ಪಕ್ಷದ ನಿರ್ಧಾರವನ್ನು ಕೂಡ ತಿಳಿಸಿದ್ದಾರೆ.
ಇಲ್ಲ, ಒಂದು ನಾನು ಹೇಳ್ತೀನಿ, ವೈಯಕ್ತಿಕವಾಗಿ ಯಾರೋ ಹೋಗ್ಬೋದು, ಅದಕ್ಕೆ ಯಾವುದೂ ತೊಂದರೆ ಇಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಒಂದು ಪಕ್ಷದ ನಿಲುವು ತೆಗೆದುಕೊಂಡಿದ್ದಾರೆ ಮತ್ತು ನಾವು ಯಾರಿಗೆ ಆಮಂತ್ರಣ ಬಂದಿದೆ ನಾವು ಹೋಗ್ತಾ ಇಲ್ಲ ಅನ್ನುವಂಥ. ಈಗ ಮದುವೆ ಮುಂಜೆ ಏನೇನು ಧಾರ್ಮಿಕ ಕಾರ್ಯಕ್ರಮ ಬೇರೆ ಬೇರೆ ಕರೀತಾರೆ ನಮ್ಮನ್ನು, ಹೋಗೋದು ಬಿಡೋದು ನಮ್ಮ ಇಚ್ಛೆ ಅದು.
ಹೌದು, ನಿಜ ನಿಜ ನಿಜ,
ಅದೇ ಒಂದು ದೊಡ್ಡ ಇಶ್ಯೂ ಆಗೋದು, ಹೋಗೋದಿಲ್ಲ ಅನ್ನುವಂಥದ್ದು ಬಹಿಷ್ಕಾರ ಅಲ್ಲ ಇದು.
ಹೌದು.
ಇದಕ್ಕೆ ಬಹಿಷ್ಕಾರ ಅಂತ ಅನ್ಲಿಕ್ಕೆ ನಾನು ಸಾಧ್ಯನೇ ಇಲ್ಲ.
ಹ್ಮ್
ನಾನು ಹೋಗೋದಿಲ್ಲಪ್ಪ, ಇನ್ವಿಟೇಷನ್ ಬಂದದು, ಎಸ್ ನಾವು ಹೋಗೋದಿಲ್ಲ, ಅದಕ್ಕೆ ಇನ್ನೂ ಒಂದಿಷ್ಟು ರೀಸನ್ ಕೊಟ್ಟಿದ್ದಾರೆ. ಹಾಗೆ ಅದನ್ನು ಟೀಕೆ ಮಾಡ್ತವ್ರು ಯಾರು? ಭಾರತೀಯ ಜನತಾ ಪಾರ್ಟಿ ನಾಯಕರು.
ಹ್ಮ್ ಹ್ಮ್
ಅಂದರೆ ಇದನ್ನು ಇದನ್ನು ನೀವು ಟೀಕೆ ಮಾಡೋದಂದ್ರೆ, ಈಗ ಟ್ರಸ್ಟ್ ನೀವು ಟೀಕೆ ಮಾಡಿದರೆ ಅದಕ್ಕೊಂದು ಅರ್ಥ ಆಯಿತು.
ಹ್ಮ್ ಹ್ಮ್ ಹ್ಮ್
ನೀವು ಟೀ ನೀವು ರಾಮ ಮಂದಿರದ ವಿರುದ್ಧ ಇದ್ದೀರಿ, ಹಿಂದೂಗಳ ವಿರುದ್ಧ ಇದ್ದೀರಿ ಅಂತಂದರೆ ಅದು ಪೊಲಿಟಿಕಲ್ ಇಶ್ಯೂ ಆಯಿತು.
ನಿಜ.
ಭಾರತೀಯ ಜನತಾ ಪಾರ್ಟಿ ಎಷ್ಟು ಇದನ್ನು ಕಾಂಗ್ರೆಸ್ಸಿನ ಟೀಕೆ ಮಾಡ್ತಾರೆ, ಜನರಿಗೆ ಏನಾಗ್ತದೆ, ಇದೊಂದು ಪೊಲಿಟಿಕಲ್ ಇಶ್ಯೂ ಮಾಡಿದ್ದಾರೆ, ಇದು ಸರಿಯಲ್ಲ.
ಹ್ಮ್ ಹ್ಮ್
ಅವ್ರು ಹೋಗೋದು ಬಿಡೋದು ಅವ್ರು ಬಿಟ್ಟಿದ್ರಿ.
ನಿಜ
ಅದಕ್ಕೆ why you are insisting, ನೀವು ಹೋಗ್ರಿ, ನೀವು ಬರಲಿಲ್ಲ, ನೀವು ಬಂದಿಲ್ಲ ಅಂತಂದ್ರೆ ನೀವು ಹಿಂದೂಗಳ ವಿರೋಧಿ ಅಂದ್ರೆ ಇದನ್ನು ಈ ಈ ರೀತಿ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ರಾಮ ಮಂದಿರ ಇದು ಸ್ಥಾಪನೆ ಆಗ್ತದೆ ಹೇಗೆ? ಇದು ಪ್ರಶ್ನೆ, ಬೇಸಿಕ್ ಪ್ರಶ್ನೆ ಇದು.
ನಿಜ ನಿಜ ನಿಜ, ಕರೆಕ್ಟ್.
ಅದು ಅರ್ಥ ಮಾಡ್ಕೋಬೇಕಲ್ಲ. ಆ ಟ್ರಸ್ಟ್ನವ್ರು ಹೇಳ್ಬೇಕು ಇದಕ್ಕೆ ಬಗ್ಗೆ. ಇದು ಟ್ರಸ್ಟನ್ನ ಮಾಲೀಕತ್ವದಲ್ಲಿ ಇರುವಂಥದ್ದು ರಾಮ ಮಂದಿರ, ಇದು ಯಾವುದೇ ಒಂದು ಪೊಲಿಟಿಕ್ ಪಾರ್ಟಿಗೆ ಸಂಬಂಧ ಇಲ್ಲ.
ಹೌದು, ಖಂಡಿತವಾಗ್ಲು. ಎಷ್ಟು ಎಲ್ಲರೂ ದೇಣಿಗೆ ಎತ್ತಿ ಕೊಟ್ಬಿಟ್ಟು ಮಂದಿರವನ್ನು ನಿರ್ಮಾಣ ಮಾಡ್ತಿದ್ದಾರೆ, ಅದರಲ್ಲಿ ನಿಮ್ಮ ಪಾತ್ರ ಕೂಡ ಇದೆ ಅನ್ನೋದು ಒಂದು ಭಯ.
ಇದು ಬೇಸಿಕ್ ಇದನ್ನ ಅರ್ಥ ಮಾಡ್ಕೊ ಕೊಟ್ಟಿದ್ದು.
ಯಾಕೆ ಅಂತ ಹೇಳಿದ್ರೆ, ರಾಮ ಕಾಲ್ಪನಿಕ, ರಾಮ ಸೇತು ಸುಳ್ಳು ಅಂತ ಇದೇ ಕಾಂಗ್ರೆಸ್ ಟೀಕೆ ಮಾಡಿತ್ತು ಈ ಹಿಂದೆ.
ನೋಡ್ರಿ, ಯಾರೋ ವೈಯಕ್ತಿಕವಾದಂಥ ಅಭಿಪ್ರಾಯಗಳು ಒಂದು ಪಾರ್ಟಿ ನಿರ್ಧಾರ ಆಗೋದಿಲ್ಲ.
ಹ್ಮ್ ಹ್ಮ್
ಈಗ ಹಾಗೆ ನಾವು ಭಾಳ ಇತಿಹಾಸ ಕೆದರ್ಕೊಂತ ಹೋದರೆ ಆ ರಾಮ ಮಂದಿರ ಏನೊಂದು ಬಾಗಿಲ ಇತ್ತು, ಅನ್ನ ಓಪನ್ ಮಾಡಿಸುವಂಥ ಕೆಲಸ ಯಾರು ಮಾಡಿದ್ರು?
ಹ್ಮ್
ರಾಜೀವ್ ಗಾಂಧಿಯವರು ಮಾಡಿದರು. ಇಲ್ಲಿಕಂದ್ರೆ ಅಲ್ಲಿಯವರೆಗೆ ಒಳಗೆ ಹೋಗಲಿಕ್ಕೆ ಬರ್ತಾ ಇಲ್ಲ. ಆ ರಾಮ ಬಾಲ ರಾಮ ಇದಲ್ಲ, ಆತನ ಮೂರ್ತಿ ನಮಸ್ಕಾರ ಮಾಡಲಿಕ್ಕೆ ಯಾರಿಗೂ ಅವಕಾಶನೇ ಇರಲಿಲ್ಲ.
ಹ್ಮ್ ಹ್ಮ್ ರಾಮಲಲ್ಲ.
ಆ ಅವಕಾಶ ಕೊಟ್ಟರು ಯಾರು? ರಾಜೀವ್ ಗಾಂಧಿ.
ಹ್ಮ್
ಹೀಗಾಗಿ ಇದು ಯಾರೋ ಒಬ್ಬ ವೈಯಕ್ತಿಕವಾಗಿ ಹೇಳಿದಂಥ ಹೇಳಿಕೆಗಳನ್ನೇ ಒಂದು ಪಾರ್ಟಿ ನಿಲುವು ಮತ್ತೊಂದು ಅನ್ನುವಂಥದ್ದು ಕಾರಣ ಇಲ್ಲ.
ಹ್ಮ್ ಹ್ಮ್ ಇದೇ ಕರಸೇವಕರಾಗಿ ನಿಮ್ಮ ಇಡೀ ಕುಟುಂಬ, ನೀವು ನೀವು ಆಲ್ರೆಡಿ ಹೇಳಿದ್ರಿ, ಕೆಲಸ ಮಾಡಿದ್ರಿ. ಇದ್ರ ಈ ಹೋರಾಟದಲ್ಲಿ ಒಂದು ನೀವು ಒಂದು ಪಾರ್ಟ್ ಅಂತಂದ್ರೆ ತಪ್ಪಾಗೋದಿಲ್ಲ. ರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನೋ ಕನಸನ್ನು ಕೂಡ ಕಟ್ಟಿದಂತಹವರು ಜಗದೀಶ್ ಶೆಟ್ಟರ್ ಅವರು. ಇದೇ ಜಗದೀಶ್ ಶೆಟ್ಟರ್ ಅವರು ಈ ಸಂದರ್ಭದಲ್ಲಿ, ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಬಹುಶಃ ಬಿಜೆಪಿಯಲ್ಲಿ ಇದ್ದಿದ್ರೆ ಹೋಗ್ತಾ ಇದ್ರೇನೋ, ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾ ಇದ್ರೇನೋ.
ಅಲ್ಲಲ್ಲ ನೋಡ್ರಿ, ಇವತ್ತು ಇದು ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಗೆ ಅವರು ಇನ್ವಿಟೇಷನ್ ಮಾಡಿಲ್ಲ, ಎಲ್ಲ ಪೊಲಿಟಿಕಲ್ ಪಾರ್ಟಿಗೂ.
ಓಕೆ. ಹಾಂ.
ಹಾಗೆ ನಾ ಕಾಂಟ್ರಿಬ್ಯೂಷನ್ ಮಾಡಿದ್ದು ಗುರ್ತಿಲ್ಲ. ಹಾಗಾದರೆ ನಾ ಕಾಂಗ್ರೆಸ್ ಪಾರ್ಟಿಲಿದ್ದರೂ ಇನ್ವೈಟ್ ಮಾಡ್ಬೋದಾಗಿತ್ತಲ್ಲ, ಬಿ ಜೆ ಪಿಲಿದ್ದರೆ ಮಾಡ್ಬೇಕಂತ ಎಲ್ಲಿ ನಿಯಮ?
ಹ್ಮ್ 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 ನಿಜ ನಿಜ ನಿಜ
ಈಗ ಖರ್ಗೆ ಅವ್ರು ಕೊಡ್ತಾರೆ, ಸೋನಿಯಾ ಗಾಂಧಿ ಅವ್ರು ಕೊಡ್ತಾರೆ, ನನಗೂ ಕೊಡ್ಬೋದಾಗಿತ್ತಲ್ಲ.
ನಿಜ ನಿಜ.
ಕೊಟ್ಟಿಲ್ಲ ಅಂದ್ರೆ ನಂಗೆ ದುಃಖ ಇಲ್ಲ, ಯಾಕಂದರೆ ಅಲ್ಲಿ ಸ್ಥಳ ಅಭಾವ ಇರ್ತದೆ, ಮತ್ತೊಂದು ಇರ್ತದೆ, ಮತ್ತು ಅಲ್ಲಿ ನಂಗೆ ಹೋಗಲೇಬೇಕಂತ ಏನೋ ಒಂದು ಇದಿಲ್ಲ.
ಹ್ಮ್
ಯಾವ ಮುಂದೆ ಇದು ಮುಂದೆ ಅವಕಾಶಕ್ಕೆ ಹೋಗ್ತೀನಿ ನಾನು, ರಾಮ ಮಂದಿರಕ್ಕೆ ಹೋಗಲೇಬಾರ್ದಂತಲ್ಲ.
ಹ್ಮ್ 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 ಹ್ಮ್
ಹಿಂದೂ ಎರಡು ಮೂರು ಸಲ ಹೋಗಿ ಬಂದೇನೆ. ಅಯ್ಯೋ ಕಳೆದ ಎರಡು ಮೂರು ವರ್ಷದಲ್ಲಿ ಎರಡು ಸಲ ಅಯೋಧ್ಯೆಗೆ ಹೋಗಿ ಬಂದಿದ್ದೇನೆ, ಅದು ಪ್ರಶ್ನೆನೇ ಇಲ್ಲ.
ಹ್ಮ್ ಹ್ಮ್
ಮತ್ತು ನಾನು ವೈಯಕ್ತಿಕವಾಗಿ ನಾನು ಹೇಳಬೇಕಂದ್ರೆ ಬಸವಣ್ಣವರ ಫಾಲೋವರ್ ನಾನು, ಅವರ ತತ್ವಗಳನ್ನು ಫಾಲೋ ಮಾಡುವಂಥ ವ್ಯಕ್ತಿ.
ಹ್ಮ್ ಹ್ಮ್
ಅವ್ರು ಹೇಳ್ತಾರೆ ಒಂದು ಕಡೆ, ಎನ್ನ ದೇಹವೇ ದೇಗುಲ ಅಂತ ಹೇಳ್ತಾರೆ ಅವರು.
ಹೌದು ಹೌದು ಹೌದು.
ಈಗ ಅಂಥದ್ದು ನಂಬಿದಂಥ ವ್ಯಕ್ತಿ ನಾನು, ಜಗದೀಶ್ ಶೆಟ್ಟರು.
ಹ್ಮ್ ಹ್ಮ್
ಹೀಗಾಗಿ ಇವತ್ತು ಏನು ಎಷ್ಟು ಪೂಜೆ ಮಾಡಬೇಕು, ಎಷ್ಟು ದರ್ಶನ ತಗೋ ರಾಮ ಮಂದಿರ ಬಗ್ಗೆ ಅದನ್ನು ವೈಯಕ್ತಿಕವಾಗಿ ನಮ್ಮ ಮನಸ್ಸಿನಲ್ಲಿದೆ, ಅದು ಬಹಿರಂಗವಾಗಿ ತೋರಿಸ್ಬೇಕಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.